ಹಾಂ, ನಿಮ್ಮ ಡಿಪಾರ್ಟ್ಮೆಂಟ್ನರೇ ಅಲ್ಲ ಅವರು. ಒಂದು 5 ನಿಮಿಷ ವೆಯ್ಟ್ ಮಾಡಬೇಕಾ?
ಸಂವಿಧಾನ ಬದಲಾವಣೆ, ಆರ್ಎಸ್ಎಸ್ನ ನಿಲುವಿನ ಬಗ್ಗೆ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಆರ್ಎಸ್ಎಸ್ನ ಚಿಂತನ ಗಂಗಾ ಪುಸ್ತಕವನ್ನ ಸುಡಬೇಕಾ ಎನ್ನುವ ಕುರಿತು ನಡ್ಡಾ, ಅಮಿತ್ ಶಾ, ವಿಜಯೇಂದ್ರ ಹೇಳಬೇಕು. ಬಿಜೆಪಿಯವರು ನಮಗೆ ರಾಷ್ಟ್ರೀಯತೆ ಬಗ್ಗೆ ಹೇಳ್ತಿದ್ದಾರೆ. ಆರ್ಎಸ್ಎಸ್ ಕಚೇರಿಯ ಮೇಲೆ ದೇಶದ ಬಾವುಟವನ್ನೇ ಹಾರಿಸದವರು ಇವರು. ಇನ್ನು ಹಿಂದಿ ಭಾಷೆನ ರಾಷ್ಟ್ರೀಯ ಭಾಷೆ ಮಾಡಲು ಹೊರಟಿದ್ದಾರೆ. ನಾನು ಸಹ ಹಿಂದೂ ಧರ್ಮಕ್ಕೆ ಸೇರಿದವನು. ಹಿಂದೂ ಧರ್ಮ ಉಳಿಯಬೇಕು ಎನ್ನುವುದು ನನ್ನ ಅಪೇಕ್ಷೆ. ಧರ್ಮವನ್ನ ರಸ್ತೆ ಮೇಲೆ ತೆಗೆದುಕೊಂಡು ಹೋಗಬೇಕು ಅಂತೇನಿಲ್ಲ, ಮನೆಯಲ್ಲಿ ಆಚರಿಸಬಹುದು. ಅಂಬೇಡ್ಕರ್ ಹಿಂದೂ ಧರ್ಮವನ್ನ ತಿರಸ್ಕರಿಸಿದ್ದು ಯಾಕೆ? ಈ ದೇಶ ಇರುವವರೆಗೂ ಅಂಬೇಡ್ಕರ್, ಗಾಂಧಿಯವರನ್ನ ಸಮರ್ಥನೆ ಮಾಡುತ್ತೇವೆ ನಾವು. ಬಿಜೆಪಿ ಹಾಗೂ ಹಿಂದೂ ಪರ ಯಾವ ಸಂಘಟನೆಗಳು ಅಸಮಾನತೆಯ ಬಗ್ಗೆ ಇಲ್ಲಿವರೆಗೂ ಹೋರಾಟ ಮಾಡಿಲ್ಲ. ನಾನು ವ್ಯಕ್ತಿಗತವಾಗಿ ಬಿಜೆಪಿಯವರನ್ನ ವಿರೋಧಿಸಿಲ್ಲ, ಆದರೆ ಬಿಜೆಪಿಯ ಸಿದ್ಧಾಂತವನ್ನ ವಿರೋಧಿಸುತ್ತೇನೆ. ಬಿಜೆಪಿಯವರಿಗೆ ಯಾವುದರ ಬಗ್ಗೆಯೂ ಮಾತನಾಡುವ ನೈತಿಕತೆ ಇಲ್ಲ. ಮೋದಿ ಚುನಾವಣೆಗಾಗಿ ಕೊಡ್ತಿರುವ ಗಿಫ್ಟ್ ಇದು ಕೊಡ್ತಿರೋದು. ಇನ್ನು ಚಿಂತನ ಗಂಗಾ ಪುಸ್ತಕದ ವಿರುದ್ಧ ಮೋದಿ ಹೇಳಿಕೆ ಕೊಟ್ಟರೆ 10 ದಿನದಲ್ಲಿ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸುತ್ತಾರೆ.
ಒಂದು ನಮ್ಮ ಪಕ್ಷದ ವತಿಯಿಂದ ಒಂದು ಪ್ರತಿಕ್ರಿಯೆ ಕೊಡಬೇಕು ಅಂತಕ್ಕಂಥ ಕಾರಣದಿಂದ ನಾನು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ.
ಮೀಸಲಾತಿ ತೆಗಿಬೇಕು ಎನ್ನುವುದು ಬಿಜೆಪಿಯ ನಿಲುವಾಗಿದೆ. ಮೋದಿ ಸ್ಪೀಚ್ ನಾಗ್ಪುರದಲ್ಲಿದೆ.
ಬಟ್ ನಾನು ನಿಮಗೆ ಮೊದಲೇ ಒಂದು ಕೊಟ್ಟಿದ್ದೇನೆ ಮೆಸೇಜ್.
ಆರ್ಎಸ್ಎಸ್ ಹೇಳಿದಂಗೆ ಕೇಳಿಕೊಂಡು ಇರೋದಕ್ಕೆ ಪ್ರಧಾನಿ ಹುದ್ದೆಯಲ್ಲಿ ಇದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಪರವಾಗಿ ನಾನು ಮಾತನಾಡುತ್ತೇನೆ ಅಂತ ಹೇಳಿದ್ರು.
ನಾನೇನು ಅಭಿಪ್ರಾಯ ಪಡ್ತಾ ಇದ್ದೇನೆ, ಯಾವುದು ವಿರುದ್ಧ ಇದ್ದೇನೆ ಅನ್ನೋದನ್ನು ನಾನು ಪತ್ರಿಕೆ ಕೊಟ್ಟಿದ್ದೇನೆ. ಪತ್ರಿಕೆ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯಾಗಿ, ಏಕೆಂದರೆ ಬಂದು ಏನೇ ಹೇಳಿ ಹೋಗ್ತಾರೆ, ಅದಕ್ಕೆ ಅವ್ರ ಹೇಳಿಕೆಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟ ಹೇಳಿಕೆ ಮೊದಲನೇದಾಗಿ ಅದನ್ನು ನಾನು ತೆಗೆದುಕೊತೇನೆ. ಡಿ.ಕೆ. ಶಿವಕುಮಾರ್ ಅವರು 1966 ಅಲ್ಲೇ ಪುಸ್ತಕ ಹೊರಗೆ ಬಂದಿದೆಯಲ್ಲ ಇದು, ಸಂವಿಧಾನವನ್ನ ಪೂರ್ಣ ಚೇಂಜ್ ಮಾಡಬೇಕು ಅಂತ. ಮೋದಿ ಹೇಳಿ ಸುಳ್ಳ? ಮೋದಿ ರಾಜಸ್ಥಾನದಲ್ಲಿ ಏನ್ ಭಾಷಣ ಮಾಡಿದ್ರು? ಯಾವುದೇ ಕಾರಣಕ್ಕೂ ನಾವು ಸಂವಿಧಾನವನ್ನ ಚೇಂಜ್ ಮಾಡೋದಿಲ್ಲ ಅಂತ ಹೇಳಿದ್ರು. ವೆದರ್ ಇದು ಏನಂತ ಹೇಳುತ್ತೆ? Whether he is against RSS, Modi is against RSS. ಈಗ ನಾಡ್ದು 25th ಅಲ್ಲಿ ಹೋಗ್ತಾ ಇದ್ದಾರೆ. 52 ವರ್ಷ ಈ ದೇಶದ ಬಾವುಟವನ್ನ ನಾಗ್ಪುರದಲ್ಲಿ RSS ಕಟ್ಟಡಕ್ಕೆ ಮೇಲ್ಗಡೆ ಹಾರಿಸ್ತಾ ಇದ್ದವರು ನಮ್ಮನ್ನ ದೇಶದ್ರೋಹಿಗಳು ಅಂತ ಹೇಳ್ತಾರೆ, ನಮಗೆ ರಾಷ್ಟ್ರೀಯತೆ ಅಂತ ಹೇಳ್ತಾರೆ. ಅವ್ರಿಗೆ ರಾಷ್ಟ್ರೀಯತೆ ಇದೆಯಾ? ಸಿ, ಒಂದು ಅಧಿಕಾರ ಪಡ್ಕೊಳ್ಳೋದಿಕ್ಕೆ, ಒಂದು ಹಣ ಮಾಡೋದಕ್ಕೆ ಅಧಿಕಾರ ಈ ದೇಶನ ಹಾಳು ಮಾಡ್ತಾ ಇದ್ದಾರಲ್ಲ ಇವರು ಈ ರೀತಿಯ ಸುಳ್ಳು ಇವುಗಳನ್ನ. ಇದಕ್ಕೇನು ಉತ್ತರ ಹೇಳ್ಬೇಕಲ್ಲ ಅವರು. ಸಿ, ನಾನು ನಿಮಗೆ ಕೇಳ್ತಾ ಇದ್ದೇನೆ ಮಾಧ್ಯಮದವರಿಗೆ, what is your interpretation? ಈ ಒಂದು ದೇಶ, ಒಂದು ಸಂಸತ್ತು, ಒಂದು ಭಾಷೆ ಇರೋದಾದ್ರೆ ರಾಜ್ಯ ಸರ್ಕಾರದ ಕತೆ ಏನು? They are against it. ಈಗ ಅದನ್ನ ಹೇಳಕ್ ರೆಡಿ ಇಲ್ಲ. 340 ಸೀಟ್ ಬಂದಿದ್ರೆ ಅದನ್ನ ಹೇಳ್ತಿದ್ರು ಇವತ್ತು. ನೀವೆಲ್ಲ ಅದ್ರ ಪರ ಇದ್ದೀರಾ? ನೀವು ಹೇಳ್ಬೇಕಲ್ಲ. You should say also, you are also citizen of this country.
ಒಂದ್ ಸಂಸತ್ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲ ಅಂದ್ರೆ ಭಾಷೆ ಹೇಗೆ ಉಳಿಯುತ್ತೆ ನನಗೆ ಹೇಳಿ ಏನನ್ನ? ಈಗ ಒರಿಸ್ಸಾದಲ್ಲಿ ಒರಿಸ್ಸಾ ಗವರ್ಮೆಂಟ್ ಇಲ್ಲ, ಆ ಭಾಷೆ ಉಳಿಯುತ್ತಾ ನಾಳೆ? ತಮಿಳುನಾಡಲ್ಲಿ ತಮಿಳಿನ ಸರ್ಕಾರ ಇಲ್ಲ, ತಮಿಳ್ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಇಲ್ಲ, ತಮಿಳ್ ಭಾಷೆ ಉಳಿಯುತ್ತಾ? ಇವ್ರ ಉದ್ದೇಶ ಏನಿದೆ? ನಾನು ಕೊಟ್ಟಿರೋದು ಇಂಗ್ಲಿಷಿನ ಲಿಟ್ರೇಚರ್ ಏನಿದೆ, ಸೆಕೆಂಡ್ ಪೇಜ್ ನನ್ನ ಫೋಟೋ ಇರೋದು ಬರೀ ಇಂಗ್ಲಿಷ್ ಅದ್ರೊಳಗೆ ಏನಿದೆ? ಅಂತಿಮವಾಗಿ ನಾವು ಸಂಸ್ಕೃತವನ್ನು ತರ್ತೇವೆ, ಅಧಿಕೃತ ಭಾಷೆನ ನಾವು ಹಿಂದಿಯನ್ನು ಮಾಡ್ತೇವೆ. What is your opinion for that? ಇವತ್ತು ಉತ್ತರ ಕೊಡಬೇಕು, ಜ್ಞಾನೇಂದ್ರನು ಉತ್ತರ ಕೊಡಬೇಕು. ಈ ಸುಟ್ಟು ಹಾಕೋದು ಯಾರನ್ನ ಸುಟ್ಟು ಹಾಕ್ಬೇಕು ಈಗ? ಮನುಷ್ಯರನ್ನಲ್ಲ ನಾನು ಹೇಳ್ತಾ ಇರೋದು, ಯಾವ್ದನ್ನ ಸುಟ್ಟು ಹಾಕ್ಬೇಕು ನಾವೀಗ? ಈಗ ಚಿಂತನೆ ಗಂಗದಲ್ಲಿ ಇರೋದನ್ನ ಸುಟ್ಟು ಹಾಕ್ಬೇಕೆ, ಕೃತಿ ಸಂಘ ರೂಪ ದರ್ಶನದಲ್ಲಿ ಸುಟ್ಟು ಹಾಕ್ಬೇಕೆ, ಯಾವ್ದನ್ನ ಅಂತ ಹೇಳ್ಬೇಕಲ್ಲ. ಈ ನಾಲ್ಕು ಜನನು ಉತ್ತರ ಕೊಡ್ಬೇಕು ನಮ್ಗೆ. ಯಾವ್ದೋ ಒಂದು ಸಣ್ಣ ಮ್ಯಾಟ್ರ್ ಇಟ್ಕೊಂಡು 4% ಇಂದ ಬದಲಾವಣೆ ಒಂದು ತಿದ್ದುಪಡಿ ಇಟ್ಕೊಂಡು ಇವ್ರು ಕೇಳ್ತಾ ಇದಾರಲ್ಲ, ಬಟ್ ಅವರು ಆಫರ್ ಮಾಡಿದ್ದಾರೆ, ನಾನು ರಾಜಕೀಯದಿಂದ ನಿವೃತ್ತಿ ಮಾಡ್ತೇನೆ, ಇವ್ರು ನಾಲ್ಕು ಜನ ಚಾಲೆಂಜ್ ಮಾಡಲಿ. It is there in the constitution. ನಮ್ಮ ನಮ್ಮ ಸಂಪ್ರದಾಯಗಳನ್ನ ಇನ್ನೊಬ್ಬರಿಗೆ ತೊಂದರೆ ಕೊಡದಿದ್ದಂಗೆ ಮಾಡಬೇಕು ಅಂತ ಕಾಂಗ್ರೆಸ್ ಅಟ್ಯಾಕ್ ಮಾಡ್ತಾರೆ. ಎಲ್ಲರೂ ಜ್ಞಾನೇಂದ್ರ ಅವರು ಮೊನ್ನೆ ಭಾಷಣ ಮಾಡ್ತಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ನೀವು ಹೇಳ್ತಾ ಇದ್ದೀರಲ್ಲ ಈಗ ಅಂಬೇಡ್ಕರ್ ಹಿಂದೂ ಧರ್ಮನ ತಿಳಿಸಿದ್ಯಾ ಯಾತಕ್ಕಾಗಿ? ಸಿ, ನೀವು ಇದನ್ನ ನಾನು ಹೇಳ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ, ಕಾಂಗ್ರೆಸ್ಸನ್ನ ಅವ್ರು ಯಾರು ಒಪ್ಕೊಂಡಿರ್ಲಿಲ್ಲ. ಯಾರು? ಸಾವರ್ಕರ್ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ನ? ಸಾವರ್ಕರ್ ಒಪ್ಕೊಂಡಿಲ್ಲ. ಅದೇ ರೀತಿ ಅಂಬೇಡ್ಕರ್ ಒಪ್ಕೊಂಡಿರ್ಲಿಲ್ಲ. ಇಂಡಿಪೆಂಡೆಂಟ್ ಪಾರ್ಟಿ ಇತ್ತು ಅವ್ರದ್ದು, ಇಂಡಿಪೆಂಡೆಂಟ್. ಆದ್ರೆ ಅಂಬೇಡ್ಕರ್ನ ಇವತ್ತು ಕೂಡ ನಾವು ಸಮರ್ಥನೆ ಮಾಡ್ತೀವಿ, ನಾಳೆನೂ ಕೂಡ ಮಾಡ್ತೀವಿ. ಈ ದೇಶ ಇರೋವರೆಗೂ ಅಂಬೇಡ್ಕರ್ ಮತ್ತು ಗಾಂಧಿಯನ್ನು ನಾವು ಪ್ರತಿಪಾದನೆ ಮಾಡ್ತೀವಿ. ನಾವು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಅಸಮಾನತೆಯ ವಿರುದ್ಧ, ಸಾಮಾಜಿಕ ನನಗೆ ಒಂದು ಇಲ್ಲಿ RSSನವ್ರು ಇದ್ರು ಕೂಡ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೇನೆ, you should give me the explanation with page. ನನಗೇನಂದ್ರೆ RSSನ BJPಯ ಪರಿವಾರದವರು, RSS ಮಾತ್ರ ಅಂತಲ್ಲ, BJP, Jana Sangh, ಹಿಂದೂದ ಎಂಥದ್ದು ಶ್ರೀರಾಮ್ ಸೇನೆ, ಬಜರಂಗ ದಳ, ಎಂತೆಂಥವು ಮತ್ತೊಂದು ಹತ್ತಾರು ಇದಾವೆ. ಅವು ಬೇಕಾದಾಗ ಒಂದೊಂದು ಹುಟ್ಕೋತವೆ. ಅದೇ ನಾನು ಹೇಳೋದು 25ನೇ ಇಸ್ವಿಯಿಂದ, 1925ನೇ ಇಸ್ವಿಯಿಂದ ಈ ದಿನದವರೆಗೆ ಈ ಇಷ್ಟು ಸಂಘಟನೆಗಳು ಭಾರತ ಖಂಡದಲ್ಲಿ ಈ ಅಸಮಾನತೆಯ ವಿರುದ್ಧ ನಾನು ಹೋರಾಟ ಮಾಡ್ತಿದ್ದೀನಿ ಅಂತ ಹೇಳಿ ಒಂದು ದಿನ, ಒಂದು ದಿನಾಂಕ, ಒಂದು ಇನ್ಸಿಡೆಂಟ್ ಅನ್ನ, ಒಂದು ಸೆಂಟೆನ್ಸ್ ಅನ್ನ ಆ ಪುಸ್ತಕದಲ್ಲಿ ನಂಗೆ ತೋರಿಸ್ಬೇಕು.
ಒಂದು ಸೆಂಟೆನ್ಸ್ ಅನ್ನ ಅಷ್ಟೂ ಪುಟದಲ್ಲಿ, ಚಿಂತನ ಗಂಗಾ ನನ್ನ ಹತ್ರ ಇದೆ, ಕೃತಿ ಸಂಘ ರೂಪದರ್ಶನ ನನ್ನ ಹತ್ರ ಇದೆ. 25ನೇ ಇಸವಿಯಿಂದ ಇಲ್ಲಿವರೆಗೆ ಈ ಧರ್ಮದಲ್ಲಿರ್ತಕ್ಕಂಥ 3800 ಜಾತಿ, ನಮ್ಮ ಧರ್ಮದಲ್ಲಿರ್ತಕ್ಕಂಥ ಮೇಲು ಕೀಳು ಭಾವನೆ, ಶ್ರೇಣೀಕೃತ ಸಮಾಜದ ಹೋಗಲಾಡ್ಸೋದಕ್ಕೆ ಏನ್ ಕಾರ್ಯಕ್ರಮ? ಈಗ ಕೃಷ್ಣ ಜನ್ಮಭೂಮಿ ಹೋರಾಟ ಮಾಡ್ತಾರೆ, ಬಾಬ್ರಿ ಮಸೀದಿ ಬಗ್ಗೆ ಹೋರಾಟ ಮಾಡ್ತಾರಲ್ಲ, ಈ ನಮ್ಮ ಪ್ರಾಬ್ಲಮ್ ಇದೆಯಾ? ಅವ್ರು ಇಲ್ಲ ಅಂತ ತಿಳ್ಕೊಂಬಿಡಿ. ಈಗ ಅವ್ರ ಪಕ್ಷ ಸಂಘಟನೆ ಅಂದ್ರೆ ಏನು? ಕ್ರಿಶ್ಚಿಯನ್ರ ವಿರುದ್ಧ, ಮುಸ್ಲಿಮ್ಸ್ ವಿರುದ್ಧ ಮಾತಾಡೋದು. ಅದ್ ಬಿಟ್ಟು ಹೊರಗೆ ಬಂದು ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಅಸಮಾನತೆಗೆ, ಸಾಮಾಜಿಕ ಅಸಮಾನತೆಗೆ ಇವ್ರು ಏನ್ ಪ್ರಯತ್ನ ಮಾಡಿದ್ದಾರೆ, ಏನು ಹೋರಾಟ ಮಾಡಿದ್ದಾರೆ ಅನ್ನೋದು ನನಗೆ ಹೇಳ್ಬೇಕು. ಮತ್ತು ಆ ಹೋರಾಟದ ಪೂರಕವಾಗಿರ್ತಕ್ಕಂಥ ಯಾವ್ದಾದ್ರು ಒಂದು ಸೆಂಟೆನ್ಸ್, ಒಂದು ಪುಟದಲ್ಲಿ, ಓನ್ಲಿ ಒನ್ ಪೇಜಲ್ಲಿ they have to show me. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೇನೆ, ಅದ್ಭುತವಾದ ಕಟ್ಟಡ ಕಟ್ಟಿದ್ದೀರಿ, ನಿಮ್ಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಾನು ನಂಬಿರ್ತಕ್ಕಂಥ, ನನಗೆ ಬಹಳ ಪ್ರಚೋದನೆ ಕೊಡ್ತಕ್ಕಂಥ ಇಬ್ಬರು ನಾಯಕರು ಫೋಟೋ ಹಾಕೊಂಡಿದ್ದೀರಿ ನಿಮ್ಮ ಕಚೇರಿಗೆ, ಗಾಂಧಿ ಮತ್ತು ಅಂಬೇಡ್ಕರ್. ಅದಕ್ಕೂ ನಿಮ್ಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗ ನನಗೆ ಇದಕ್ಕೆ ಉತ್ತರ ಬೇಕು.